Hi friends, welcome back to my channel Rani Kannada vlogs. ಇವತ್ತು ಭಾನುವಾರ, ನಾನು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ತಿಂತಾನೆ ಜೋಳದ ರೊಟ್ಟಿ ಮತ್ತು ಕ್ಯಾಪ್ಸಿಕಂ ಪಲ್ಯ ಮಾಡಿದರು ಅಣ್ಣನ ಮನೇಲಿ, ದೊಡ್ಡ ಅಣ್ಣನ ಮನೇಲಿ. ತಿಂಡಿಗೆ ತಿಂತಾಯಿದ್ದೀನಿ. ನನ್ನ ಮಗಳು ಆಲ್ರೆಡಿ ಅಲ್ಲಿ ಫಸ್ಟೇ ತಿಂದ್ಬಿಟ್ಟು ಅಲ್ಲೇ ಮಲ್ಕೊಂಬಿಟ್ಟಿದ್ಲು. ಅವಳಿಗೆ ಸ್ವಲ್ಪ ಕಾಲು ಪೇನ್ ತುಂಬ ಜಾಸ್ತಿ ಆಗಿತ್ತು. ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ನನಗೂ ಕೂಡ ಕಾಲು ನೋವಿದೆ. ಇವತ್ತೆಲ್ಲೂ ಹೋಗೋದು ಬೇಡ ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೀವಿ ನಾನು ಕೂಡ ನನ್ನ ಮಗಳು. ರೆಸ್ಟ್ ಮಾಡೋಣ ಮನೆಯಲ್ಲೇ ಇದ್ದು, ಸಂಜೆ ಮೇಲೆ ಏನಾದರೂ ಹೋದರೆ ವಾಕ್ ಹೋದರೆ ಹೋಗೋಣ ಅಂತ ಅಂದ್ಕೊಂಡು ಮನೆಯಲ್ಲೇ ಇದ್ವಿ. ಕ್ಯಾಪ್ಸಿಕಮ್ ಪಲ್ಯ ಚೆನ್ನಾಗಿತ್ತು, ರೊಟ್ಟಿಗೂ ಕ್ಯಾಪ್ಸಿಕಮ್ ಪಲ್ಯಗೂ ಕಾಂಬಿನೇಷನ್ ಚೆನ್ನಾಗಿತ್ತು. ನಾನು ಮಾಡೋ ಥರ ರೆಸಿಪಿ, ನಾನು ಯಾರಾದರೂ ಮಾಡೋ ಥರ ಅಡುಗೆ, I mean ನಾನು ಏನು ಹೇಳ್ತಾಯಿದ್ದೀನಿ ಅಂದರೆ, ನಾನು ಮಾಡೋಗಿದ್ರೆ ನಿಮಗೆ ರೆಸಿಪಿ ಶೂಟ್ ಮಾಡಿಕೊಡ್ತಾಯಿದ್ದೆ. ನಾನಿಲ್ಲಿ ಬರೀ ರೆಸ್ಟ್ ತಗೊಳ್ಳೋದು ಅಥವಾ ಏನಾದರೂ ಹೊರಗಡೆ ವ್ಯೂ ಪ್ಲೇಸ್ ನೋಡೋಕೆ ಹೋಗೋದು ಒಂದು ಉದ್ದೇಶದಿಂದ ಬಂದರೆ ಅಂದರೆ ಆ ಕಡೆ ನನಗೆ ಇಂಟ್ರೆಸ್ಟು ಇಲ್ಲ. ರೆಸಿಪಿ ಮಾಡೋದ್ರ ಬಗ್ಗೆ ತೋರಿಸೋದು ಅಥವಾ ಆ ಥರದ್ದು ಯಾವುದೂ ವ್ಲಾಗ್ ಆಗ್ತಿಲ್ಲ ಅಂತ ದಯವಿಟ್ಟು ಯಾರೂ ಬೇಜಾರು ಆಗಬೇಡಿ. ನನ್ನ ವೀಡಿಯೋಸು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ನನ್ನ ಗಂಡ ಮನೇಲಿ ಹೋದಾಗ ನಾನು ಏನು ಆವಾಗ ನಾನು ಅಡುಗೆ ಅಂತೂ ಮಾಡಲೇಬೇಕಾಗುತ್ತೆ ಅಲ್ವಾ? ಆ ಥರ ನಾನು ಅಡುಗೆ ಮಾಡುವಾಗ ನಾನು ಏನು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಬಂದಿರೋ ಉದ್ದೇಶನೇ ಹೇಳಬೇಕು ಅಂದರೆ ಆ್ಯಕ್ಚುಲಿ ಪ್ಲೇಸ್ಗಳು ನೋಡಬೇಕು, ಸ್ವಲ್ಪ ರೆಸ್ಟ್ ತಗೋಬೇಕು, ಆರಾಮಾಗಿರಬೇಕು, ನನ್ನ ಮಗಳಿಗೂ ಸ್ವಲ್ಪ ಮೈಂಡು ಮನಸ್ಸು ಫ್ರೆಶ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಿರೋದ್ರಿಂದ ನಾನು ಅಡುಗೆಯ ಕಡೆ ಗಮನ ಕೊಟ್ಟಿಲ್ಲ. ಇಲ್ಲಿ ಅಣ್ಣನ ಮನೇಲಿ ಇದ್ದರೂ ಕೂಡ ಶೂಟ್ ಮಾಡ್ಬೋದಾಗಿತ್ತು. ಅದಕ್ಕೋಸ್ಕರ ನಾನು ಹೋಗಿ ಯಾವುದೂ ವೀಡಿಯೋಸ್ ನಾನು ಮಾಡೋಕ್ಕಾಗಿಲ್ಲ. ನನ್ನ ಮಗಳು ಹೋಗಿ ಇವಾಗ ಸಾಯಂಕಾಲ ಮಲ್ಕೊಂಡಿದ್ವಿ. ಮಲ್ಕೊಂಡಿದ್ದಾದ ನಂತರ ಅವಳು ಎಬ್ಬರಿಸ್ದೆ, ಹೊರಗಡೆ ಹೋಗೋಣ, ಸ್ವಲ್ಪ ವಾಕ್ ಹೋಗಿ ಬರೋಣ, ಅಥವಾ ಗಾಡೀಲೇ ಹೋಗಿ ಬಂದರೂ ಕೂಡ ಸ್ವಲ್ಪ ಚಳಿ ಇದೆ ಅಲ್ವಾ, ಹೊರಗಡೆ ಸುಮ್ಮನೆ ಹಿಂಗೆ ಅಡ್ಡಾಡ್ಕೊಂಡು ಬರೋಣಪ್ಪ, ಹೋಗ್ಬಿಟ್ಟು ಕಾಫಿನೋ ಟೀನೋ ಏನಾದರೂ ಕುಡಿದು ಬರೋಣ, ಚೆನ್ನಾಗಿರುತ್ತೆ. ಒಂದು ಅಂಗಡಿ ಶಾಪಲ್ಲಿ ಚೆನ್ನಾಗಿ ಮಾಡ್ತಾರೆ ಕಾಫಿ ಟೀ, ಸುಮ್ಮನೆ ಹಿಂಗೆ ಹೋಗಿ ಬಂದಂಗೂ ಆಗುತ್ತೆ. ವಾಕ್ ಹೊರಗಡೆ ಹೋದರೆ ಅಲ್ಲಿ ಬರ್ತಾ ಅಂದವೆ ಚಳಿ ಕಾಫಿನೋ ಟೀನೋ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅವಳು ಮುಖ ತೊಳ್ಕೊಂಬಂದ್ಲು. ಹಾಗೆ ನಾನು ಅವಳನ್ನ ಎದುರಿಸ್ದೆ, ಬಾಗಿಲಿಂದ ಬಚ್ಚಿಕೊಂಡಿದ್ದು ಎದರ್ಲಿ ಅಂತೇಳಿ ಅದು ವೀಡಿಯೋ ಅಲ್ಲಿ ಆನ್ ಮಾಡಿದ್ದೆ, ಹಂಗಾಗಿ ಎದುರಿದ್ಲು. ಫ್ರಾಂಕ್ ಆದ್ಲು. ಒಂದು ಲೆಕ್ಕದಾಗ ಹೇಳ್ಬೇಕಂದ್ರೆ ನನ್ನ ಮಗಳು ಫ್ರಾಂಕ್ ಆದ್ಲು. ಅವಳು ರೆಡಿ ಆಗ್ತಾ ಇದ್ದಾಳೆ. ಅವಳು ಎದುರಿಸ್ದೆ ಅಂದರೆ ನಂಗೆ ಒಂದು ಸ್ವಲ್ಪ ಖುಷಿಯಾಗಿತ್ತು. ಹೇಳ್ಬೇಕು ಅಂದರೆ ಇದೊಂಥರ ಫ್ರ್ಯಾಂಕ್ ಮಾಡಿದ್ದೆ ಲೆಕ್ಕ ಆಗೋಯ್ತು.
ಹಾಯ್ ಫ್ರೆಂಡ್ಸ್, ನನ್ನ ಮಗಳಿಗೆ ಇವಾಗ ಹೊರಗಡೆ ಕರ್ಕೊಂಡು ಹೋಗ್ಬೇಕಂತೆ.
ಅದಕ್ಕೆ ನಾನು ಸ್ವಲ್ಪ ಖುಷಿಯಾಗಿದ್ದೆ, ಫ್ರ್ಯಾಂಕ್ ಮಾಡಿದೆ ನೀನು ಹಂಗೆ ಅಂತೇಳಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾಯಿದ್ದೆ ನಾನು.
ತುಂಬ ಚಳಿ ಅಂತೆ ಅವಳಿಗೆ, ಮುಖ ನೋಡ್ತಾವಳೆ.
ರೆಡಿ ಆದ್ಲು ಅವಳು, ರೆಡಿ ಆದ್ಲು.
ಸುಮ್ಮನೆ ಅಡ್ಡಾಡ್ಕೊಂಬರೋಣ ಅಂತ ಅಷ್ಟೇ.
ನಾನು ಆಲ್ರೆಡಿ ಮುಂಚೆನೇ ರೆಡಿ ಆಗಿದ್ದೆ.
ಸಂಜೆ ಟೈಮಲ್ಲಿ ವಾಕ್ ಹೋದ್ರೆ ಚೆನ್ನಾಗಿರುತ್ತೆ, ಒಂಥರ ವೆದರೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ. ಸುಮ್ಮನೆ ಇಬ್ಬರು ವಾಕ್ ಹೋಗ್ಬರ್ತೀವಿ. ವಾಕ್ ಹೋಗ್ತಿದ್ವಿ, ಹೋಗಿ ಹೋಗಿ ಕಾಲು ಊತ ಬಂದ್ಬಿಟ್ಟು ನೋವಾಗ್ಬಿಟ್ಟವೆ. ಗಾಡಿ ಇದೆ, ಗಾಡಿ ತಗೊಂಡೋಗ್ತೀವಿ. ಅಣ್ಣದ್ದು ಆನಾಗಿದೆ.
ವಿಡಿಯೋನೇ ಆನ್ ಆಗಿಲ್ಲ.
ಅವಳಂಗೆ ಪ್ರಾಂಕ್ ಮಾಡಪ್ಪ, ನಾನು ಪದೇ ಪದೇ ಮಾಡಿದ್ದೀನಲ್ಲ ಅದಕ್ಕೆ. ಮೂರು
ಪ್ರ್ಯಾಂಕಲ್ಲಿ ಎಷ್ಟೊಂದು ಸರ್ತಿ ನೀನು ಆನ್ ಮಾಡ್ದೇನೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಅದನ್ನು ಹೇಳಿದ್ದು.
ಇಲ್ಲ, ಇವತ್ತು ಕೂಡ ಅವಳಿಗೆ ಬೌ ಅಂತ ಬಾಗ್ಲೆದ್ರಿಗೆ ಹೋಗ್ಬಿಟ್ಟು ಎದುರಿಸಿದ್ದೀನಿ ನೋಡಿದ್ದನ್ನು.
ಹೇಳೋಣ ಈಗ ಸಲ ಹೌದಾ?
ರೆಡಿ ಆಗಿಬಿಟ್ಟು ಕಡಲೆಬೇಳೆ ವಡೆ ತಿಂತಾ ಇದ್ದಾಳೆ ನನ್ನ ಮಗಳು. ರೆಡಿ ಆದಳು. ಹೋಗೋಣ ಸಂಜೆ ಟೈಮಲ್ಲಿ ವಾಕ್ ಹೋಗೋಣ ಅಂತೇಳಿ. ನಾನು ಬರೀ ವಾಕ್ ಹೋಗೋದು ವಾಕ್ ಬರೋದು ಇದೇ ತೋರಿಸ್ತೀನಿ ಅಂತ ಬೇಜಾರಾಗಬೇಡಿ. ನಾನು ಅಡುಗೆ ಮಾಡೋ ಥರ ನಾನೇ ನನ್ನ ಗಂಡ ಮನೆಗೆ ಹೋದಾಗ ಮಾತ್ರನೇ ನಾನು ಅದನ್ನು ರೆಸಿಪೀಸ್ಗಳನ್ನೆಲ್ಲ ಹಾಕೋದು. ಬರೀ ನಾನು ಇದನ್ನಷ್ಟೇ ತೋರಿಸ್ತೀನಿ ಅಂತಲ್ಲ, ಇಲ್ಲಿ ಇರೋಷ್ಟು ದಿನ ಮಾತ್ರ ನಾನು ಈ ಥರ ವಾಕ್ ಹೋಗೋದು, ಹೊರಗಡೆ ಇರೋದು, ಈ ಥರ ವಿವೇ ತೋರಿಸೋಕ್ಕಾಗೋದು. ನಾನು ಇಲ್ಲಿ ಮನೆಗೆ ಹೋದಾಗಲೇ ನಾನು ಏನು ಅಡುಗೆ ಮಾಡ್ತೀನಿ, ಯಾವ ಥರ ನನ್ನ ಟೇಸ್ಟ್ ಏನು, ಅಡುಗೆ ರುಚಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಹಾಕೋದಿಲ್ಲ ಅಂತೇನಿಲ್ಲ. ಹಾಗಾಗಿ ಈ ಕಾಫಿ ತುಂಬ ಚಳಿ ಇದ್ದಿದ್ದರಿಂದ ಕಾಫಿ ಬೇಕೇ ಬೇಕು ಅನ್ನಿಸ್ತು. ಕಾಫಿ ಟೀ, ನನ್ನ ಮಗಳಿಗೆ ಟೀ ಅಂದರೆ ಇಷ್ಟ, ನನಗೆ ಕಾಫಿ ಅಂದರೆ ಇಷ್ಟ. ಅದಕ್ಕೆ ಹೊರಗಡೆ ಬಂದು ಸ್ವಲ್ಪ ಇಬ್ಬರು ಒಂದೊಂದು ಟೀ ಒಂದು ಕಾಫಿ ತೊಗೊಂಡ್ವಿ. ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಒಂದು ಇಷ್ಟೇ ಇಷ್ಟು ಲೋಟಕ್ಕೆ 10 ರೂಪಾಯಿ ತಗೊತಾರೆ. ಇವಾಗ ಬೆಲೆನೇ ಇಲ್ಲ ಒಂದು ಲೋಟ ಟೀಗೆ. ಏನು ಇವಾಗ ನಾವು ಮುಂಚೆಲ್ಲ 5 ರೂಪಾಯಿಗೆ ಒಂದು ಲೋಟ ದೊಡ್ಡ ಲೋಟದಲ್ಲಿ ಬರ್ತಿತ್ತು, ಇವಾಗ ಹಂಗಲ್ಲ, 10 ರೂಪಾಯಿ ಎರಡು ಲೋಟಕ್ಕೆ ಒಂದು ಕಾಫಿ ಒಂದು ಟೀ ಕುಡ್ತೀವಿ ಅಂದರೆ 20 ರೂಪಾಯಿ ಕೊಟ್ಬಿಡ್ಬೇಕು ಕಣ್ಣು ಮುಚ್ಕೊಂಡು. ಈ ಥರ ಸಿಚುವೇಶನು. ನನ್ನ ಮಗಳಿಗೊಂದು ಕೆಲಸ ಕೊಟ್ಟಿದ್ದೆ, ಅವಳು ಇವಾಗ ಅಲ್ಲಿ ಹೋಗಿ ಏನೋ ಅಂಗಡಿ ಹತ್ರ ತೊಗೊಂಡು ಬಾರಮ್ಮ ಬಿಸ್ಕೆಟು ಮತ್ತು ಮೆಂತ್ಯ ಪ್ಲಸ್ ಅಂತ ಹೇಳಿದ್ದೆ. ಹೋಗಿದ್ದಾಳೆ ತಗೊಂಡು ಬರೋದಕ್ಕೆ. ಅಲ್ಲಿ ಅವಳು ಅವಯ್ಯ ಕೇಳಿದಷ್ಟು ದುಡ್ಡು ಕೊಟ್ಟು ಬಂದಿದ್ದಾಳೆ. ನಾನು 12 ರೂಪಾಯಿ ಕೆಲಸ ಹೇಳಿದರೆ ಅವಳು 22, 32 ರೂಪಾಯಿ ಕೆಲಸ ಮಾಡ್ಕೊಂಡು ಬಂದಿದ್ದಾಳೆ. ಹಾಗಾಗಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ನೋಡಿ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ಬರುತ್ತೆ, ಆ ವೀಡಿಯೋದಲ್ಲಿ ಹಾಕ್ತೀನಿ. ಇದು ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರನ.
ಸಿಗ್ತಾ ಮೆಂತೆ ಪ್ಲಸ್ ಇದೆ ಇದ್ಯಾಕ್ತಂತೆ ಚೆನ್ನಾಗಿರಲ್ಲ, ವಾಪಸ್ ಮಾಡೋಕ್ಕಿಲ್ವಾ?
ಇದೇ ಇರೋದು, ಬೇರೆದಿರ್ಲಿಲ್ಲ. ಬಟ್ ಅದಕ್ಕೇನು ಹೋಗಲ್ವಾ?
ಅದು ಹೋಗಲ್ಲ. ಸುಮ್ಮನೆ ಎಷ್ಟು ರೂಪಾಯಿ ಅದು?
22 ರೂಪಾಯಿ.
ಯಾಕೆ ಬೇಡ.